ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿದವರಿಗೆ ಶಾಕ್ ಎದುರಾಗಿದೆ. ಗೃಹಲಕ್ಷ್ಮಿ ದುಡ್ಡು ಇಲ್ಲ, ಅನ್ನಭಾಗ್ಯದ ದುಡ್ಡು ಕೂಡ ಇಲ್ಲ, ಅಕ್ಕಿಯೂ ಇಲ್ಲ, ಹಣವೂ ಬಂದಿಲ್ಲ. ಬರೀ ನಿರಾಸೆ ಉಂಟಾಗಿದೆ ಫಲಾನುಭವಿಗಳಿಗೆ. ಇಲ್ಲಿ ತಿದ್ದುಪಡಿ ಆದ್ಮೇಲೆ ಎಲ್ಲ ಗೊಂದಲ ಆಗಿರುವಂಥದ್ದು. ರೇಷನ್ ಕಾರ್ಡ್ ತಿದ್ದುಪಡಿ ಆದ್ಮೇಲೆ ಶಾಕ್ ಎದುರಾಗಿದೆ ಅವರಿಗೆ. ಒಂದು ಕಡೆ ಗೃಹಲಕ್ಷ್ಮಿ ಹಣ ಕೂಡ ಸಿಕ್ಕಿಲ್ಲ, ಅನ್ನಭಾಗ್ಯದ ದುಡ್ಡು ಕೂಡ ಸಿಕ್ಕಿಲ್ಲ, ಅಕ್ಕಿ ಕೂಡ ಇಲ್ಲ, ಹಣ ಇಲ್ಲ. ನಿರಾಸೆ ಆಗಿದ್ದಾರೆ, ಬಹಳಷ್ಟು ಗೊಂದಲಕ್ಕೀಡಾಗಿದ್ದಾರೆ. ಪೋರ್ಟಲ್ನ ತಾಂತ್ರಿಕ ಸಮಸ್ಯೆಗೆ ಬೇಸತ್ತು ಹೋಗಿದ್ದಾವೆ ಕುಟುಂಬಗಳು. ತಿಂಗಳುಗಟ್ಟಲೆ ಅಲ್ದ್ರೂ ಕೂಡ ಈ ಒಂದು ಸಮಸ್ಯೆ ಸರಿ ಹೋಗ್ತಾ ಇಲ್ಲ, ಬಗೆಹರಿತಾ ಇಲ್ಲ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಸಿಗ್ತಾ ಇಲ್ಲ ಗ್ಯಾರಂಟಿಯ ಹಣ. ಒಂದು ಕಡೆ ಅಕ್ಕಿನೂ ಇಲ್ಲ, ಇನ್ನೊಂದು ಕಡೆ ಹಣ ಕೂಡ ಇಲ್ಲ. ಈ ಪೋರ್ಟಲ್ನ ತಾಂತ್ರಿಕ ಸಮಸ್ಯೆಯಿಂದ ಆಗಿರುವಂತಹ ಸಮಸ್ಯೆ ಇದು. ಹೀಗಾಗಿ ಸಾಕಷ್ಟು ಕುಟುಂಬಗಳು ಕಂಗಾಲಾಗಿರುವಂಥದ್ದು. ಇನ್ನ ಗ್ಯಾರಂಟಿಗಾಗಿ ಆಧಾರ್ ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಲಾಗಿತ್ತು. ತಿದ್ದುಪಡಿ ಮಾಡಿಕೊಂಡವರಿಗೆ ಇನ್ನೂ ಕೂಡ ಹಣ ಸಿಕ್ಕಿಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿ ಸರಿಸುಮಾರು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಕುಟುಂಬಗಳಿಗೆ ಈ ಯೋಜನೆ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇದು ಪೋರ್ಟಲ್ನ ತಾಂತ್ರಿಕ ಸಮಸ್ಯೆಯಿಂದ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಗಮನ ಹರಿಸಬೇಕು. ಅಲ್ಲಿ ತಾಂತ್ರಿಕ ಸಮಸ್ಯೆ ಏನಿದೆ, ತಿದ್ದುಪಡಿ ಆದ್ಮೇಲೆ ಯಾಕೆ ಈ ಹಣ ಅವರಿಗೆ ವರ್ಗಾವಣೆ ಆಗೋದಕ್ಕೆ ಇನ್ನ ಲೇಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಬೇಕು.
ನಮ್ದು ರೇಷನ್ ಕಾರ್ಡ್ ಬಂದ್ ಮಾಡಿದ್ದಕ್ಕೆ ನಾವು ಕೇಳಿ ಕೇಳಿ ಸಾಕಾಗಿ ಹೋತ್ರಿ ಸರ. ನಾವು ಐದು ಆರು ತಿಂಗಳಿಂದ ಅಡ್ಡಾಡತ್ತೀವ್ರಿ. ನಮ್ದು ಏನೂ ಒಟ್ಟ ಬರೇ ಮಾಡಿಸ್ತೀವಿ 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 ಅಂತ ಹೇಳ್ಯಾರ ಇಷ್ಟು ದಿನ ಆದ್ರೂ. ಡಿಜೆ ಜುಲೈ ಇಪ್ಪತ್ತ ಎಂಟಕ್ಕೆ ಬಂದ್ ಮಾಡ್ಯಾರ ನೋಡ್ರಿ ನಮ್ದು ರೇಷನ್ ಕಾರ್ಡ್. ಅಲ್ಲಿ ತನಕನೂ ಸ್ಟಾರ್ಟ್ ಐತ್ರಿ. ಜುಲೈ ಇಪ್ಪತ್ತೆಂಟಕ್ಕೆ ನಮ್ದು ರೇಷನ್ನಿಂದ ದುಡ್ಡು ಬಂದೈತಿ, ಗೃಹಲಕ್ಷ್ಮಿಯೂ ಬಂದೈತ್ರಿ ಅಂತ ಎಲ್ಲಾ ಕಡೆ ವಿಚಾರ ಮಾಡಿದ್ರು ಇಲ್ಲ ನಿಮ್ಗೆ ಅವ್ರಿಗೆ ಈ ಕೆ ಎಸ್ ಆಗಿಲ್ಲ ಅಂದ್ರೆ ನಮ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಾದವ್ರು ರೇಷನ್ ಅವ್ರು. ಅವ್ರ ಏನು ನಮ್ಗೆ ಒಂದ್ಸಲಾನು ಇನ್ಫಾರ್ಮೇಶನ್ ಕೊಟ್ಟಿಲ್ರಿ. ನಿಂದ್ ಈ ಕೆ ಎಸ್ ಆಗಿಲ್ಲ, ನಿನ್ ರೇಷನ್ ಬರಾತಿಲ್ಲ ಅಂದಿಲ್ಲ. ನಾವ್ ಮತ್ ಜುಲೈ ತನಾನು ರೇಷನ್ ತಗೊಂಡ ಹೋಗಿನ್ರಿ. ಡಿ ಸಿ ಅವ್ರ ಕಡೆ ಹೋದ ಮೇಡಮ್ ಅವ್ರ ನಿಂದ್ ಈ ಕೆ ಎಸ್ ಮಾಡಿಸ್ಕೊ ಹೋಗು ಗಡಗಡಿ ಕಡೆ ಅಂದ್ರ. ಇಲ್ಲಿ ಬಂದ್ ಕೇಳಿದ್ರ ಅವ್ರ ಏನಂದ್ರ ಇಲ್ಲ ಈಗ ಇಲ್ಲಿ ಈ ಕೆ ಎಸ್ ಬಂದ್ ಮಾಡ್ಯಾರ, ನೀ ಹೊಸ ಅಪ್ಲಿಕೇಶನ್ ಹಾಕೊಂಡ ಬರ್ಬೇಕಂದ್ರ ಅವ್ರು. ಈಗ ಹೊಸ ಅಪ್ಲಿಕೇಶನ್ ಏನಾರ ಮೊನ್ನೆ ಹೇಳಾನ ನಾವು ನಿಶಕ್ನಾಗ ಆರ್ ಗಂಟೆಗೆ ಹೋಗಿ ಕೂತೀವ್ರಿ ಅಲ್ಲಿ. ಅಲ್ಲಿ ಅವ್ರ ರೇಷನ್ ತೆಗ್ದಿದ್ದೇ ಇಲ್ರಿ, ಅದು ಇಲ್ಲ ಅದು ಸುಳ್ಳು ಸುದ್ದಿ ಅಂತಂದ್ರಿ. ಏ ಬ್ಲಡ್ ಟೆಸ್ಟ್ ಮಾಡ್ಸಕ್ ಹೋದ್ರು ಅಲ್ಲಿ ಟೆಸ್ಟಿಗೂ ರೇಷನ್ ಕಾರ್ಡ್ ಬೇಕಂದ್ರಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗ್. ಹಿಂಗ ಅನ್ನತ್ತಾರ್ರಿ, ನಮ್ಗ್ ರೇಷನ್ ಕಾರ್ಡ್ ಹೆಂಗಾರ ಚಾಲು ಮಾಡ್ಕೊಡ್ರಿ ಅಂದ್ರ ಅವ್ರ ಇಲ್ಲಮ್ಮ ಹೊಸ ಅಪ್ಲಿಕೇಶನ್ ಹಾಕೊಂಡ್ ಬರ್ರಿ ನೀವು ಅವಾಗ ಸ್ಟಾರ್ಟ್ ಮಾಡು.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ಬಾಗಲಕೋಟೆಯಿಂದ ನಮ್ಮ ಪ್ರತಿನಿಧಿ ಮಂಜುನಾಥ್ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಮಂಜುನಾಥ್, ಇಲ್ಲಿ ಸರಿಸುಮಾರು ಇಪ್ಪತ್ತೊಂಬತ್ತು ಸಾವಿರಕ್ಕಿಂತಲೂ ಹೆಚ್ಚು ಕುಟುಂಬಗಳಿಗೆ ಈ ಒಂದು ಯೋಜನೆ ಸಿಕ್ಕಿಲ್ಲ ಅನ್ನುವಂಥ ಬೇಸರವನ್ನ ಹೊರ ಹಾಕ್ತಿದ್ದಾರೆ. ಮತ್ತೊಂದು ಕಡೆ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರಾ ಅನ್ನುವಂಥ ಒಂದಿಷ್ಟು ಅನುಮಾನಗಳು ಕೂಡ ಬರ್ತಾ ಇದೆ. ಈ ಒಂದು ಏನು ಈ ತಾಂತ್ರಿಕ ಸಮಸ್ಯೆಗೆ ಕಾರಣ ಏನು, ಅಧಿಕಾರಿಗಳು ಇದ್ರ ಬಗ್ಗೆ ಏನಾದ್ರೂ ಗಮನ ಹರಿಸಿದಾರಾ ಹೇಗೆ ಅಂತ?
ಆ, ಚೇತನ್, ಗ್ಯಾರಂಟಿ ಯೋಜನೆಗಳ ಆರಂಭದಿಂದನೂ ಕೂಡ ಸಾಕಷ್ಟು ಜನರು ಏನು ತಮ್ಮ ಆಧಾರ್ ಕಾರ್ಡ್ಗಳಲ್ಲಿ ಸಮಸ್ಯೆ ಇದ್ದಂತ ಸಂದರ್ಭದಲ್ಲಿ, ರೇಷನ್ ಕಾರ್ಡ್ಗಳಲ್ಲಿ ಸಮಸ್ಯೆ ಇದ್ದಂತ ಸಂದರ್ಭದಲ್ಲಿ ಅವುಗಳನ್ನ ತಿದ್ದುಪಡಿ ಮಾಡಿಕೊಂಡು ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ತಮ್ಮ ತಮ್ಮ ಡಾಕ್ಯುಮೆಂಟ್ ಗಳನ್ನ ತಿದ್ದುಪಡಿಗೆ ಒಳಪಡಿಸಿದ್ದಾರೆ. ಅಂತವ್ರಿಗೆ ಯಾರ್ಯಾರು ತಿದ್ದುಪಡಿಗೆ ಒಳಪಡಿಸಿದಾರೋ, ಈಗ ಎಕ್ಸಾಂಪಲ್ ಹೇಳೋದಾದ್ರೆ ಆಧಾರ್ ಕಾರ್ಡ್ ಅಲ್ಲಿ ಏನಾದ್ರು ನೇಮ್ ಸ್ಪೆಲ್ಲಿಂಗ್ ಏನಾದ್ರು ಮಿಸ್ಟೇಕ್ ಇದ್ದಂತ ಸಂದರ್ಭದಲ್ಲಿ ಅದನ್ನ ತಿದ್ದುಪಡಿ ಮಾಡಿದಾಗ ಅದು ವಾಪಸ್ ಅಪ್ಡೇಟ್ ಆಗೋದಕ್ಕೆ ತಿಂಗಳ ಗಂಟಲೆ ಸಮಯ ತೆಗೆದುಕೊಳ್ತಾ ಇದೆ. ಹೀಗಾಗಿ ಈ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಮತ್ತೊಂದ್ ಕಡೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇಂತಹ ಯೋಜನೆಗಳ ಹಣವನ್ನ ಪಡೆದುಕೊಳ್ಳೋದಕ್ಕೆ ಇಲ್ಲಿ ಸಮಸ್ಯೆ ಆಗ್ತಾ ಇದೆ. ಪ್ರಮುಖವಾಗಿ ಈ ಹಣ ಏನು ಎನ್ ಪಿ ಸಿ ಐ ಅಂದ್ರೆ ನೇರ ನೇರವಾಗಿ ನ್ಯಾಷನಲ್ ಪೇಮೆಂಟ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಆ ಖಾತೆದಾರರ ಆ ಖಾತೆಗೆ ಜಮಾ ಆಗೋದ್ರಿಂದಾಗಿ ಇಲ್ಲಿ ಬ್ಯಾಂಕ್ ಅಕೌಂಟ್ ಖಾತೆ ಲಿಂಕ್ ಆಗಿರ್ಬೇಕು ಅನ್ನುವಂತಹ ಮಾಹಿತಿಯನ್ನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ನೋಡೋದಾದ್ರೆ ಅನ್ನಭಾಗ್ಯ ಯೋಜನೆ ಅಡಿ ಏನು ಐದು ಕೆಜಿ ಹೆಚ್ಚುವರಿ ಅಕ್ಕಿ ಬದಲಾಗಿ ಈಗ ಹಣವನ್ನ ನೀಡ್ತಾ ಇದ್ದಾರೆ. ಆ ಹಣವನ್ನ ಪಡೆದುಕೊಳ್ಳೋದಕ್ಕೆ ಇಪ್ಪತ್ತೊಂಬತ್ತು ಸಾವಿರ ಜನರು ವಿಫಲರಾಗಿದ್ದಾರೆ. ಇದಕ್ಕೆ ಪ್ರಮುಖವಾಗಿ ಅಧಿಕಾರಿಗಳು ಕೊಡುವಂತಹ ಕಾರಣ ಏನಂತಂದ್ರೆ, ಒಂದ್ ಕಡೆ N P C I link ಆಗಿಲ್ಲ, ಮತ್ತೊಂದ್ ಕಡೆ ಆಧಾರ್ ಕಾರ್ಡ್ ನಲ್ಲಿ ಮತ್ತು ರೇಷನ್ ಕಾರ್ಡ್ ನಲ್ಲಿ ಹೆಸರುಗಳ ಬದಲಾವಣೆ ಇರುತ್ತೆ. ಈ ಎರಡು ಪ್ರಮುಖ ಅಂಶಗಳಿಂದಾಗಿನೇ ಇವರು ಹಣವನ್ನ ಪಡೆದುಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾರ್ಯಾರು ಈ ರೀತಿ ಸಮಸ್ಯೆ ಆಗಿದೆಯೋ ಅವರಿಗೆ ನಾವು ತಿಳುವಳಿಕೆಯನ್ನ ಕೊಟ್ಟಿದ್ದೀವಿ, ಅವರು ಬಂದು ಅದನ್ನ ಸರಿಪಡಿಸ್ಕೊಳ್ಬೇಕು, ಕೆ ವೈ ಸಿ ಅನ್ನ ಮಾಡ್ಕೊಳ್ಬೇಕು, ತಿದ್ದುಪಡಿಯನ್ನು ಮಾಡ್ಕೊಳ್ಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದೀವಿ ಅನ್ನುವಂತಹ ಮಾಹಿತಿಯನ್ನ ಅಧಿಕಾರಿಗಳು ನೀಡ್ತಾ ಇದ್ದಾರೆ. ಇಲ್ಲಿ ಸಾರ್ವಜನಿಕರಿಗೆ ಸಮಸ್ಯೆ ಏನಾಗ್ತಾ ಇದೆ ಅಂತಂದ್ರೆ, ರೇಷನ್ ಅಂಗಡಿಗೆ ಹೋಗಿ ಕೆ ವೈ ಸಿ ಅನ್ನ ಮಾಡ್ಕೊಳ್ಳುವಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಸರಿಯಾಗಿ ಅದು ಸ್ಪಂದನೆ ಸಿಗ್ತಾ ಇಲ್ಲ, ಆ ಕಚೇರಿಗೆ ಅಲ್ಲಂತ ಸಂದರ್ಭದಲ್ಲಿ ಕೂಡ ಅಲ್ಲಿ ಸ್ಪಂದನೆ ಸಿಗ್ತಾ ಇಲ್ಲ ಅನ್ನುವಂತಹ ಸರ್ವೇ ಸಾಮಾನ್ಯದಂತಹ ಆರೋಪಗಳು ಕೇಳಿ ಬರ್ತಾ ಇದಾವೆ. ಇಪ್ಪತ್ತೊಂಬತ್ತು ಸಾವಿರ ಜನರಿಗೆ ಈಗ ಸುಮಾರು ನಾಲ್ಕೈದು ತಿಂಗಳಿಂದನೂ ಕೂಡ ಈ ಒಂದು ಹಣ ಜಮಾ ಆಗ್ತಾ ಇಲ್ಲ, ಒಂದ್ ಕಡೆ ಅಕ್ಕಿಗಳು ಅಕ್ಕಿನೂ ಸಿಗ್ತಾ ಇಲ್ಲ.
Okay
ಇಂತಹ ಒಂದು ಸಮಸ್ಯೆ ಎದುರಾಗ್ತಾ ಇದೆ. ಇದನ್ನ ಯಾವ ರೀತಿ ಆ ಇಲಾಖೆ ಸರಿಪಡಿಸುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ Chetan.
okay thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.